ಅಷ್ಟು ಅಂದ್ರೆ ಕೇಳಿ ಅವ್ರ ಆಗ್ಬಿಟ್ಟಿದೆ ಇವಾಗ ಹಾಡಲ್ ಬಹಳ ಎನರ್ಜಿ ಲೆವೆಲ್ ಯಾರು ಮ್ಯಾಚ್ ಮಾಡಕ್ಕಾಗಲ್ಲ ಸರ್ ನೀವೇ ನಿಮ್ಮ ಎನರ್ಜಿ ನೀವೆಲ್ಲ ಮ್ಯಾಚ್ ಮಾಡ್ಬೇಕು ಅಷ್ಟು ಅದ್ಭುತವಾಗಿ ಮಾಡಿದ್ರ ನಿಮ್ಮ ಎಕ್ಸ್ಪೀರಿಯನ್ಸ್ ವಿತ್ ದಿಸ್ ಸಾಂಗ್ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವ್ರಿಗೆ ಈ ಕಾರ್ಯಕ್ರಮ ವೀಕ್ಷಿಸ್ತಿರೋ ಎಲ್ಲ ತಾಯಂದ್ರಿಗೆ ಎಸ್ಪೆಷಲಿ ನನ್ನ ವಿ ಐ ಪಿ ಸಿ ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ಲಿವಿಂಗ್ ಲೆಜೆಂಡ್ ಶಿವಣ್ಣ ಅವ್ರಿಗೆ ಆಪ್ರೇಷನ್ ನಡೀತಾ ಇದೆ ಆ ಭಗವಂತ ನನಗೆ ಏನಾಯಿಸ್ಕೊಟ್ಟಿದ್ರು ಅಷ್ಟು ಶಿವನಂಗೇ ಕೊಡ್ಲಿ ಯಾಕೆಂದರೆ ಈ ಸಪ್ಲೇ ಪ್ರಣಾಯ್ ಆ್ಯಂಡ್ ಅಫ್ಕೋರ್ಸ್ ಇವತ್ತು ಒಂದು ಸಾಂಗ್ ರಿಲೀಸ್ ಆಗ್ತಾ ಇದೆ ಕೇಳಿತು ಅಂದರೆ ಇದಕ್ಕೆ ಕಾರಣಕರ್ತರು ನಮ್ಮ ಡೈರೆಕ್ಟರು ಪ್ರೇಮಣ್ಣ ಅವ್ರದ್ದು ಎಲ್ಲ ಸಿನಿಮಾ ಸಾಂಗ್ಸು ಹಿಟ್ಟು ಇಂಕ್ ಫ್ರಮ್ ಸ್ಟಾರ್ಟಿಂಗ್ ಕಲಿಯ ಚೌಕಿ ಚೋಗಯ್ಯ ಈ ಕಲವ್ ಎಕ್ಸ್ಕ್ಯೂಸ್ ಮೀ ಈಗ ಕೇಳಿ ಒಂದು ಸಾಂಗ್ ರಿಲೀಸ್ ಆಗಿದೆ ಅಫ್ಕೋಸ್ ತುಂಬಾ ಚಾಲೆಂಜಿಂಗ್ ಆಗಿತ್ತು ಕಾಂಪೋಸ್ ಮಾಡಿರೋ ಸ್ಟೈಪ್ ಪ್ರತಿ ಒಂದು ಬಿ ಜಿ ಎಮ್ಗೂ ಹತ್ತತ್ತು ಡಿಫ್ರೆಂಟ್ ಸ್ಟೆಪ್ಸು ನಾವು ಯಾವ್ದಾರು ಮಾಡೋದು ಅಂತ ಸೊ ಫೈನಲಿ ಒಂದು ಬಿ ಜಿ ಎಮ್ಮು ಓಕೆ ಇದು ಫಿಕ್ಸ್ ಆಗೋಣ ಅಂತ ಫಿಕ್ಸ್ ಆಯ್ತು ಫಿಕ್ಸ್ ಮೇಲೆ ಓಕೆ ಏನ ಸಿಗ್ನೇಚರ್ ಸ್ಟೆಪ್ ಓಕೆ ಮಾಡೋಣ ಅನ್ಕೊಂಡ್ ಮಾಡ್ತರೆ ಕಾರ್ ಮೇಲೆ ಮಾಡೋದಿತ್ತು ದೇಹ ಅಯ್ಯೋ ಇದು ಏನೋ ಎಲ್ಲ ಓಕೆ ಆಗಿ ಕಾರ್ನಲ್ ಮಾಡೋ ಅಂತ ಅಲ್ಲ ಸರಿ ಕಾರ್ನಲ್ ಮಾಡೋಣ ಕಾರ್ ಕಾರ್ನಲ್ ಮಾಡ್ತೀವಿ ಊರು ಎಕ್ಸ್ಟ್ರಾ ಇಂಪ್ರೊವೈಸೇಷನ್ ಮಗ 5 ಲೀಟರ್ ಹೆಂಗಿರತ್ತೆ ಅಂದ್ರೆ ನಾನು ಅಂತ ಟ್ಯಾಲೆಂಟೆಡ್ ಅಲ್ಲ ಮಾಡ್ತೀನಿ ನೀವು ಅದನ್ನ ಸೀಚೆ ಹಂಗೆ ಓಡಿಸೋಣ ಏ ಎಲ್ಲಾದ್ರೂ ಉಂಟಾ ಮಗ ನೀನ್ ನೀನ್ ಮಾಡ್ರಿ ನಾನು ಹೇಳ್ತೀನಿ ಆಗಲ್ಲ ಅಣ್ಣ ಮಾಸ್ಟರ್ ನೋಡ್ರಿ ಇದ್ರು ಏನ್ ಮಾಡ್ತೇನೆ ಈಗ ಅಂತ ಹೇಳಿ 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 ಸೊ ಈಗ ಕಾರ್ ಅತ್ತ ಅನಿಸ್ತಾ ಇದೆ ಮುಂದಕ್ಕೆ ಫ್ಲೈಟ್ ಹೊತ್ತಿಸ್ತಾರೆ ಅಂತ நம்ம மோகன் அஸ்ட் கே அண்ட் ಅಫ್ಕೋರ್ಸ್ ನಮ್ಮ ಶ್ಯಾಮ್ ಸರ್ ಆಗಲೇ ಹೇಳಿದಂಗೆ ನಾನು ಅವ್ರನ್ನ ಮರೆಯೋಕ್ಕೆ ಸಾಧ್ಯ ಮರ್ಯಾದೆ ಇಲ್ಲ ಯಾಕೆಂದರೆ ನಾನು ಅದೂರಿ ಟೈಮಲ್ಲಿ ನಮಗೆ ಕಾಸು ಇಲ್ದಿರಬೇಕಾದ್ರೆ ನಾವು ಎಲ್ಲರತ್ರ ಕಾಸು ಹೊಂಚ್ಕೊಂಡು ತಗೊಂಡ್ಬಂದು ಬಂದು ಕೊಡ್ತಾ ಇದ್ವಿ ಸಿ ಡಿಸ್ ಕೊಡೋರು ಅವ್ರು ಒಂದು ಪಾಯಿಂಟ್ ಅಲ್ಲಿ ನೋಡಿ ನಿಮಗೆ ಏನು ತುಂಬ ಪ್ರಾಬ್ಲಮ್ ಇದೆ ತಾನೆ ತೋಳಿ ಅಂತ ಸಾವಿರ ಸಾವಿರ ಸಿ ಡಿ ಎಲ್ಲ ಕೊಟ್ಟಿದ್ರು ಫ್ರೀಯಾಗಿ ಸೊ ಥ್ಯಾಂಕ್ ಯು ಸೋ ಮಚ್ ಅಲ್ಲಿಂದ ಇವಾಗ ಹತ್ರ ಆದ್ಮೇಲೆ ತಿರ್ಗ ಜಾಯಿನ್ ಆಗಿದ್ವಿ ಆ್ಯಂಡ್ ಫಸ್ಟ್ ಟೈಮ್ ನಾವು ಅರ್ಜುನ್ ಜನ ಸರ್ ಜೊತೆ ವರ್ಕ್ ಮಾಡ್ತಾ ಇರೋದು ಕಂಪೋಸಿಂಗ್ ಎಲ್ಲ ಸೂಪರ್ ಆಗಿದೆ ಡೆಫಿನೆಟ್ಲಿ ಇದು ನ್ಯೂ ಇಯರ್ ಒಂದು ಒಳ್ಳೆ ಬ್ಯಾಶ್ ಆಗುತ್ತೆ ಯಾಕೆಂದರೆ ಟೆಕ್ನೋ ಸಾಂಗ್ ಸೊ ಡೆಫಿನೆಟ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ವೆಂಕಟ್ ಸಬ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಅವರೇ ಇನ್ಸಿಸ್ಟ್ ಮಾಡಿತ್ತು ಫೋಕ್ ಡ್ಯಾನ್ಸ್ ಬೇಕು ಫೋಕ್ ಫಸ್ಟ್ ಫೋಕ್ ಸಾಂಗ್ ಬೇಕು ಅಂತ ಶಿವಶಿವ ಆಗೋದಕ್ಕೆ ಅವರು ಒಂದು ಮೇಜರ್ ಕಾರಣ ಆ್ಯಂಡ್ ಥ್ಯಾಂಕ್ಸ್ ಟು ಸುಪ್ರೀತ್ ಸರ್ ಎಲ್ಲದರಲ್ಲೂ ಸಪೋರ್ಟ್ ಮಾಡಿದರೆ ಆ್ಯಂಡ್ ನಮ್ಮ ಮೋಹನ್ ದೀಕ್ರೆ ನಿಮಗೆ ನೈನ್ಟೀನ್ ಸೆವೆಂಟೀಸಲ್ಲಿ ಹೆಂಗಿರುತ್ತೋ ಕೋರ್ಸ್ ನಾನು ಹುಟ್ಟಿರಲಿಲ್ಲ ಬಟ್ ಹೆಂಗಿತ್ತೋ ಹಂಗೆ ಡೆಫಿನೆಟ್ಲಾಗಿ ಇದ್ದೇ ಇರುತ್ತೆ ಯಾಕೆಂದರೆ ಇನ್ಕ್ಲೂಡಿಂಗ್ ನಮ್ಮ ಜೂನಿಯರ್ ಆರ್ಟಿಸ್ಟ್ ಅಂತ ಏನು ಕರಿತೀವಿ ಅವರು ಎಲ್ಲ ಕ್ಯಾರೆಕ್ಟರ್ಸನ್ನು ರೆಟ್ರೋಲಿ ಫೀಲ್ ಮಾಡೋದು ಭಾರಿ ಕಷ್ಟ ಅದನ್ನು ವಿಜುವಲೈಸ್ ಮಾಡಿದ್ದು ಡೈರೆಕ್ಟರ್ ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ದಿದ್ದು ನಮ್ಮ ವಿಲಿಯಮ್ಸ್ ಅವರು ತುಂಬಾ ಪ್ರಾಮಿಸಿಂಗ್ ವಿಜುವಲ್ಸ್ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್ ಆ್ಯಂಡ್ ಮೇಡಮ್ಗೆ ಹೇಳಬೇಕು ಅಂದ್ರೆ ನೀವೇ ನೋಡಿದ್ರಿ ಡಾನ್ಸ್ ಅಲ್ಲಿ ಮ್ಯಾಚ್ ಮಾಡೋದೇ ಸ್ವಲ್ಪ ಕಷ್ಟ ಏನಿಗೆ ನಮಗೆಲ್ಲರೂ ಇವರು ಹೇಳೋದು ನೀವು ಸಕ್ಕತ್ತಾಗಿ ಡಾನ್ಸ್ ಮಾಡ್ತೀರಂತ ಗ್ರೇಟ್ ಜಾಬ್ ಇನ್ಕ್ಲೂಡಿಂಗ್ ಫೇವ್ರೇಟ್ ಹೀರೋಯಿನ್ ರಕ್ಷಿತಾ ಯಾಕಂದ್ರೆ ಅಪ್ಪು ಮೂವಿ ಇಂದ್ರೆ ನಮ್ ಜೊತೆ ಅವ್ರ ನೋಡಿದ್ರಿ ಜೊತೆ ಮೂವಿ ರಾಮು ವಿನೋ ಅದನ್ನ ನೋಡಿದ್ರಿ ಇಡಿಯೇಟ್ ಎಲ್ಲ ನೋಡಿದ್ದೆ ನನಗೋಸ್ಕರ ಇವತ್ತು ಅವರೇ ಲಾಂಚ್ ಮಾಡಿದ್ದಾರೆ ಅಣ್ಣ ಬಗ್ಗೆ ಮಾತಾಡಿದ ಚೆನ್ನಾಗಿ ಜೆನ್ಯೂನಾಗೆ ಐ ಐ ವುಡ್ ಲವ್ ಯು ಐ ಲೈಕ್ ಟು ಸೇ ಟು ಪ್ರೇಮ್ ಸರ್ ಏನಕ್ಕೆ ಅಂದರೆ ಥ್ಯಾಂಕ್ಸ್ ಫಾರ್ ದಿ ಅಪರ್ಚುನಿಟಿ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ ಅಂದರೆ ನಿಮಗೆ ಆ ಮುಗ್ಧತೆ ಅನ್ನೋದು ಕ್ಯಾರೆಕ್ಟರ್ ಅಲ್ಲಿ ಆಫ್ಟರ್ ಅತ್ತೂರಿ ಬಹುದೂರ್ ಈ ಸಿನಿಮಾ ಅಲ್ಲಿ ಆ ಕ್ಯಾರೆಕ್ಟರ್ ಅಲ್ಲಿ ಮುಗ್ಧತೆ ಅನ್ನೋದು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ಸ್ ಟು ದಿ ಎಂಟೈರ್ ಟೀಮ್ ಎಸ್ಪೆಷಲಿ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಥ್ಯಾಂಕ್ಸ್ ಇಷ್ಟಪಡ್ತೀನಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ನಮ್ಮ ಉದಯ ಮಹೇತ ಸರ್ ಬಂದಿದಾರೆ ಗಂಗಾಧರ್ ಸರ್ ಇದಾರೆ ಗಂಗಾಧರ್ ಸರ್ ಎಲ್ರಿಗೂ ಸೋ ಮಚ್ ಲವ್ ಯು ಜಯ ಆಂಜನೇಯ